ಬಸವನಬಾಗೇವಾಡಿ ತಾಲೂಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಶ್ರೀ ಜನಾಬ ಸಾಬಿರ ಪಟೇಲ್ರವರು ಸುಮಾರು ಮೂರು ತಿಂಗಳ ಕಾಲ ಸರ್ಕಾರದ ವೈದ್ಯ ಸೇವೆ ವತಿಯಿಂದ ಹಜ್ಜ ಯಾತ್ರಿಕರಿಗೆ ಚಿಕಿತ್ಸೆ ನೀಡಲು ಹೋಗಿ ಪ್ರಾಮಾಣಿಕವಾಗಿ ಒಳ್ಳೆಯ ಚಿಕಿತ್ಸೆ ನೀಡಿ ಎ ನಮ್ಮ ಬಸವನಾಡಿಗೆ ಬಸವನ ಬಾಗೇವಾಡಿ ವೈದ್ಯಾಧಿಕಾರಾಗಿ ಮತ್ತೆ ಸೇವೆಯಲ್ಲಿ ಪ್ರಾರಂಭಿಸಿ ಆಗಮಿಸಿರುವ ಹ ತಾಲೂಕ ಆಸ್ಪತ್ರೆ ದಂತ ವೈದ್ಯರಾದ ಜನಾಬ್ ಶಾಕಿರ ಪಟೇಲ್ ಇವರು ಕೂಡ ಸ್ವತಃ ಹಜ್ಜ ಮುಗಿಸಿ ಮರಳಿ ಬಸವನ ಬಾಗೇವಾಡಿ ತಾಲೂಕ ಆಸ್ಪತ್ರೆಗೆ ಆಗಮಿಸಿದರು. ಇಬ್ಬರೂ ಸಹೋದರರು ವೈದ್ಯರು ವೈದ್ಯವೃತ್ತಿಯಲ್ಲಿ ಪ್ರಾಮಾಣಿಕ ಮತ್ತು ನಿರ್ಗತಿಕರ ಬಡವರ ರೋಗಿಗಳ ಸದಾ ಚಿಂತೆ ಮತ್ತು ಸೇವೆಯನ್ನು ಮಾಡುತ್ತಾರೆ. ಅದರ ನಿಮಿತ್ತ ಇಬ್ಬರೂ ವೈದ್ಯರಿಗೆ ಸಂಘಟನೆಯ ನಮ್ಮ ಟಿಪ್ಪು ಕ್ರಾಂತಿ ಸೇನೆ ಕರ್ನಾಟಕ ವತಿಯಿಂದ ಅವರಿಗೆ ಬಸವನ ಬಾಗೇವಾಡಿ ತಾಲೂಕ ಆಸ್ಪತ್ರೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಟಿಪ್ಪು ಕ್ರಾಂತಿ ಸೇನೆ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಶ್ರೀ ಖಾಜಂಬರ ನದಾಫ್, ಜಿಲ್ಲಾ ಮುಖಂಡರಾದ ನಾಸೀರ್ ತಾಂಬೋಲಿ, ಆಬಿದ ತಾಂಬೋಲಿ, ಸದ್ದಾನ್ ಮುಲ್ಲಾ, ಮೆಹಬೂಬ ಗುಂದಕಲ ಹಾಗೂ ಇನ್ನಿತರ ಸಂಘಟನೆಯ ಎಲ್ಲಾ ಮುಖಂಡರು ಮತ್ತು ಎಲ್ಲಾ ಸಮಾಜದ ಯುವಕರು ಉಪಸ್ಥಿತರಿದ್ದರು.
ಅಲ್ಲಿ ಚಿಕಿತ್ಸೆ ರೂಪದಲ್ಲಿ ಹೋಗಿ ಏನಿದೆಲ್ಲ ಸೇವೆ ಸಲ್ಲಿಸಿ ಒಳ್ಳೆ ಮತ್ತೆ ತಾಯ್ನಾಡಿಗೆ ಅಲ್ಲಿ ಚಿಕಿತ್ಸೆ ರೂಪದಲ್ಲಿ ಹೋಗಿ ಏನಿದೆಲ್ಲ ಸೇವೆ ಸಲ್ಲಿಸಿ ಒಳ್ಳೆ ಮತ್ತೆ ತಾಯ್ನಾಡಿಗೆ ಆಗಮಿಸಿದ್ದಾರೆ. ಅದೇ ರೀತಿ ಒಬ್ಬರು ಪ್ರೈವೇಟ್ ಹಜ್ ಯಾತ್ರೆ ಮಾಡಿ ಬಂದಿದ್ದಾರೆ. ಆ ಇಬ್ಬರು ಡಾಕ್ಟರ್ಸ್ಗೆ ಇವತ್ತೇನಿದೆಲ್ಲ ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಅವರಿಗೆ ವಿಶೇಷವನ್ನು ಸನ್ಮಾನವನ್ನು ಸಲ್ಲಿಸಬೇಕು. ಹಜ್ ಯಾತ್ರೆ ಮಾಡೋದಪ್ಪ ಅಂತ ಹೇಳಿಕಂತಂದ್ರೆ ಅಷ್ಟು ಇದು ಅಲ್ಲ. ಯಾಕಪ್ಪ ಅಂತ ಹೇಳಿಕಂತಂದ್ರೆ ಅಲ್ಲಿ ಹೋಗಿ ಬರೋದೇ ಒಂದು ಪುನರ್ಜನ್ಮ. ಯಾಕಂತ ಹೇಳಿಕಂತಂದ್ರೆ ಸರ್ ಒಂದು ಎರಡು ಸರ್ತಿ ಹೋಗಿ ಬಂದಿದ್ದಾರೆ, ದೇವರವರಿಗೆ ಮತ್ತೆ ಒಂದು ಪುನರ್ಜನ್ಮ ಕೊಟ್ಟಿದ್ದಾನೆ. ಅದಕ್ಕಾಗಿ ಸಣ್ಣ ಸರ್ ಹೋಗಿ ಬಂದಿದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ಆ ಅಲ್ಲಾನಲ್ಲಿ ಆ ಸಂಘಟನೆ ವತಿಯಿಂದ ದೇವರವರಿಗೆ ಆಯುಷ್ಯ ಆರೋಗ್ಯ ಕೊಡಲಿ, ಏನಿದೆಲ್ಲ ಇನ್ನೂ ಉನ್ನತ ಸ್ಥಾನದಲ್ಲಿ ಹೋಗಲಿ, ಟಿಪ್ಪು ಕ್ರಾಂತಿ ಸೈನ್ಯದವರು ಯಾವತ್ತೂ ಅವ್ರ ಜೊತೆಗೆ ಇರ್ತಾರೆ ಅಂತ ಹೇಳಿಕೆ ಹೇಳಿ, ಏನಪ್ಪಾ ಅಂತ ಹೇಳಿಕೆ ಇನ್ನೂ ಜನರ ಸೇವೆ ಸಲ್ಲಿಸಲಿ ಅಂತ ಹೇಳಿಕೆ ಟಿಪ್ಪು ಕ್ರಾಂತಿ ಸೇನೆಯಿಂದ ಅವರಿಗೆ ಹಾರೈಸ್ತಾ ಒಂದು ಸನ್ಮಾನವನ್ನು ಸಲ್ಲಿಸಲಿಕ್ಕೆ ನಾವು.